ಫಸ್ಟ್ ಆಫ್ ಆಲ್ ಇಲ್ಲಿ ಕರೆದಂಥ ನನ್ನ ಸ್ನೇಹಿತ ಮುರಳಿ ಆ್ಯಂಡ್ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಸಾಕಷ್ಟು ಜನನ ಭೇಟಿಯಾಗುವಂಥ ಅವಕಾಶ ಸಿಕ್ತು ಇದನ್ನು ಸಚಿನ್ ಅವರು ಅವರು ಚಂದನ ಮ್ಯಾಡಮು ಅವರು ಸೊ ಎಲ್ಲರೂ ಸೇರಿಕೊಂಡು ಲಾಂಚ್ ಮಾಡಿದರೆ ಅದು ಓಪನ್ ಮಾಡಿದರೆ ಹದಿನಾರನೇ ಬ್ರ್ಯಾಂಚ್ ಅಂದರೆ ಯು ಸಿಕನ್ ಟೆಲ್ ಹಿಟ್ಟಾಗಿರೋದಕ್ಕೆ ಅಂದರೆ ತುಂಬಾ ಚೆನ್ನಾಗಿರೋದಕ್ಕಿಂತ ಹದಿನಾರನೇ ಬ್ರ್ಯಾಂಚ್ ಓಪನ್ ಮಾಡಿದರೆ ಸೊ ಇಡೀ ಎಂಟೈರ್ ಈ ತೊನ್ನೆ ಬಿರಿಯಾನಿ ಪ್ಯಾಲೇಸ್ ಟೀಮ್ಗೆ ಆಲ್ ದ ಬೆಸ್ಟ್ ಹೇಳೋದು ಜಯ ಅಂಜನೇ ಸರ್ ಅಂದರೆ ಮಾಡಿದ್ದಾರೆ ಏನೇನಾ ಕನ್ನಡಿಗರು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ವೈಟ್ ಫೀಲ್ಡ್ ಕಡೆ ಎಲ್ಲ ಕಮ್ಮಿ ಅಂತದ್ರಲ್ಲಿ ಏನಿಲ್ಲ ಇಲ್ಲೆಲ್ಲ ಕನ್ನಡಿಗರೇ ಇರೋದು ಹೋಟೆಲ್ಸ್ ಹೋಟೆಲ್ಸ್ ಕಮ್ಮಿ ಅಂತದ್ರಲ್ಲಿ ಕನ್ನಡಿಗರು ಎಲ್ಲ ಕಡೆ ಇದ್ಗೆ ಓಪನ್ ಮಾಡಿ ಇದು ಮಾಡ್ತಾರೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಕನ್ನಡಿಗರು ಇದ್ದಾರೆ ಎಲ್ಲ ಕಡೆನೂ ಅಂಗಡಿಗಳಿದೆ ಇದೆ ಸೊ ನಾವೆಲ್ಲ ಕಡೆ ಇದ್ದೀವಿ ಓಕೆ ಸರ್ ಯೂಲಿ ಧ್ರುವ ಸರ್ಜೋ ಅವರು ಯುವಕರು ಎಲ್ಲಿ ಬೆಳವಣಿಗೆ ಬೆಳೀತಾ ಇರ್ತಾರೆ ಅಥವಾ ಎಲ್ಲಿ ಯುವಕರು ದೊಡ್ಡ ಹೆಜ್ಜೆ ಇಡ್ತಾರೆ ಅಲ್ಲಿ ಧ್ರುವ ಸರ್ಜೋ ಇದ್ದೇ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ ಈ ದೊನ್ನೇ ಬಿರಿಯಾನಿ ಪ್ಯಾಲೇಸ್ನ ಕೂಡ ಮಾಡಿರುವಂಥದ್ದು ಕೂಡ ಎಲ್ಲ ಯುವಕರು ಸೊ ಅಂತ ಯುವಕರಿಗೆ ಈ ಥರ ಸ್ಟೆಪ್ ಇಟ್ಟಿರುವಂಥ ಯುವಕರಿಗೆ ಧ್ರುವ ಸರ್ಜವರ ಕಿವಿ ಮಾಡ್ತಾರೆ ಸಿ ಆ್ಯಕ್ಚುಲಿ ಒಂದು ಏಮ್ ಅನ್ನೋದೊಂದು ಇರುತ್ತೆ ಅದು ಯಂಗ್ಸ್ಟರ್ಸಲ್ಲಿ ಈಗ ಸ್ವಲ್ಪ ತುಂಬಾ ಡೈವರ್ಷನ್ ಅನ್ನೋದು ಇದೆ ಇವ್ರೇನು ಕ್ಲಬ್ ರೂಮ್ಗೂ ಹೋಗ್ತಾ ಇಲ್ಲ ಎಣ್ಣೆ ಸಿಗ್ರೇಟ್ ಏನು ಇಲ್ಲ ಏನೋ ಒಂದು ಪ್ಯಾಷನಾಗಿ ಏನೋ ಒಂದು ಮಾಡಬೇಕು ಎಸ್ ವಿ ಹ್ಯಾವ್ ಟು ಅಚೀವ್ ಅನ್ನೋ ತಂದಿದ್ವಲ್ಲ ಸೊ ಆ ಡ್ರೈವೇ ನಮಗೆ ಬರೋಂಗೆ ಮಾಡತ್ತೆ ಸೊ ಅವ್ರ ಅವರು ಬೇರೆಯವ್ರಿಗೂ ಮೋಟಿವೇಟ್ ಮಾಡ್ತಾರೆ ಬೇರೆಯವ್ರ ಥರ ಸುಮ್ಮನೆ ಬೇರೆ ವೇಲಿ ಇಲ್ಲ ಕೆಡ್ಡೇ ಹಿಡಿತಾ ಇಲ್ಲ ತಂದೆ ತಾಯಿಗೆ ಪ್ರೌಡ್ ಪ್ರೌಡ್ ಆಗ್ತಾರೆ ಮಾಹಿತಿ ಪ್ರಕಾರ ಧ್ರುವ ಸರ್ಜ್ ಅವರು ಭಾರತದ ಒಂದು ಪ್ರೆಸ್ಟೀಜಿಯಸ್ ಪ್ರೊಡಕ್ಷನ್ ಹೌಸ್ಗೆ ಸೈನ್ ಮಾಡಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟಿದ್ವಿ ಏನ್ ಹೇಳಿಕ್ ಇಷ್ಟಪಡ್ತಾರೆ ಸೊ ಇಲ್ಲೇ ಬ್ರೇಕ್ ಆಗ್ಲಿ ತಿಳಿಸ್ತೀರಿ